ಈಗ ನಾನು ಕೇಳೋದು ಪ್ರದೀಪ್ ಈಶ್ವರ್ಗೆ, ಸರ್ ನೀವು ಯಾರು ಸರ್ ಪ್ರದೀಪ್ ಈಶ್ವರು? ಈಗ ಅಪ್ಪನ ಮನೆ ಯಾರಪ್ಪನ ಮನೆ ಸರ್ಕಾರ ಅಂತ ಕೇಳ್ತೀರಲ್ಲ, ಇದು ಜನಗಳ ಸರ್ಕಾರ. ಹಾಂ, ಜನಗಳು ನಿಮ್ಮನ್ನು ಆಶೀರ್ವಾದ ಮಾಡಿ ಕಳಿಸ್ಯಾರ. ಇನ್ನೊಂದು ನೀವು ಮೊದಲನೇ ತಿಳ್ಕೊಬೇಕಾಗಿರೋದು, ನೀವು MLA ಆಶೀರ್ವಾದ ಪಡೆದಿದ್ದ MLA ಅಲ್ಲ, ನೀವು ಅಚಾತುರ್ಯವಾಗಿದ್ದ MLA. ನೀವು ಯಾವುದು ಉಚಿತ ಏನಿದೆ 5 ನಿಮ್ದು ಏನು ಕೊಡ್ತಾಯಿದ್ರು ಉಚಿತ ಸೇವೆ, ಮತ್ತು ನಮ್ಮ ಸಮಾಜದವರು ಅರ್ಧ ಜನ ಆಯ್ಕೆ ಆಗಿರೋದ್ರಿಂದ ನೀವು ಆಗಿರೋ MLA. ಆಯ್ತಪ್ಪ, ಈಗ ನಾನು ಹೇಳ್ತೀನಿ, ನಿಮ್ಮ ಅಪ್ಪನ ಸಿದ್ದರಾಮಯ್ಯನ ಸರ್ಕಾರನೇ ಆಗಲಿ, ಈಗ ನೀವು ಸಾಬ್ರುಗಳಿಗೆ ಹಜ್ಜಿಗೆ ಅಂದ್ಬಿಟ್ಟು ಸಾವಿರಾರು ಎಕರೆಗಳನ್ನ ಬರ್ಕೊಡ್ತಾ ಇದ್ದೀರಲ್ಲ, ನಮ್ಮ ಯೋಗಿ ನಾರಾಯಣ ಸಮಾಜದವ್ರಿಗೆ ಯಾವ ಜಿಲ್ಲೆಯಲ್ಲಿ ಏನು ಕೊಟ್ಟಿದ್ದೀರಾ ನೀವು? ಹಾಂ, ಆಯಿತು, ಇದು ನಾನೇ ಕೇಳ್ತೀನಿ, ನಿಮ್ಮ ಅಪ್ಪ ಸಿದ್ದರಾಮಯ್ಯನೇ ಅಲ್ವಪ್ಪ, ಮುಖ್ಯಮಂತ್ರಿನೇ ತಾನೆ. ಈಗ ನಾನು ನೇರವಾಗಿ ನಿಮ್ಗೊಂದು ಕ್ವಶನ್ ಕೇಳ್ತಾ ಇರೋದು, ಒಂದು ಜಿಲ್ಲೆಯಲ್ಲಿ ಒಂದೊಂದು ಎಕರೆ ನಮಗೆ ಬರ್ಸ್ಕೊಡಿ, ನಮ್ಮ ಸಮಾಜದವ್ರಿಗೆ ಸಮುದಾಯ ಭವನ ಮಾಡಿಕೊಡಿ, ಆವಾಗ ನೀವು ತೋರಿಸಿ ಶಾಸಕರಿಗೆ ಏನಕ್ಕೆ ಪ್ರಯೋಜನ? ನೀವು ಶಾಸಕರಿಗೆ ಏನ್ರಿ ಮಾಡಿಬಿಟ್ಟಿದ್ದೀರಾ ನೀವು? ಹಾಂ, ಏನು ಪ್ರಯೋಜನ? ಈಗ ನಿಮ್ಮ ಸರ್ಕಾರ ಬಂದ್ಬಿಟ್ಟು 5 ಅನುಷ್ಠಾನಗಳನ್ನು ಸರಿಯಾಗಿ ಮಾಡ್ತಾ ಇಲ್ಲ ನೀವು, ಇದು ಮಾಡ್ತಾ ಇಲ್ಲ. ಸರಿ, ಜಯಂತಿ ಜಯಂತಿ ಅಂತೀನಲ್ಲಪ್ಪ, ಜಯಂತಿ ಯಾರಪ್ಪಂದು? ಹೌದು, ನಮ್ಮ ಅಪ್ಪ ಯೋಗಿ ನಾರಾಯಣನ್ಗೆ ಹೆಸರು ಹೇಳ್ಕೊಂಡೆ ನೀವು ಜಯಂತಿ ಮಾಡ್ತಾ ಇರೋದು. ಸಿದ್ದರಾಮಯ್ಯ ಅವರ ಅಪ್ಪಂದು ಅಲ್ಲ, BJP ಸರ್ಕಾರದ ಅಪ್ಪಲ್ಲಪ್ಪ, ಜನಗಳ ಸರ್ಕಾರ ಇದು. ಜನಗಳನ್ನ ಎಲ್ಲ ಹೇಳಿದ್ರೇನೆ ನೀವುಗಳೆಲ್ಲ ಮುಖ್ಯಮಂತ್ರಿ ಮತ್ತು ಮತ್ತೊಂದಾಗೋದು. ಯಾರು ಶಾಶ್ವತ ಉಳಿಯಲ್ಲ, ನೀನು ಶಾಶ್ವತ ಅಲ್ಲ, ನಿಮ್ಮ ಸರ್ಕಾರನೂ ಶಾಶ್ವತ ಅಲ್ಲ, ಮುಂದೆ ಇನ್ನೊಂದು ಸರ್ಕಾರ ಬಂದೇ ಬರ್ತದೆ. ನೀವು ಜನಕ್ಕೆ ಯೋಜನೆಗಳು ಮತ್ತು ಕಲ್ಯಾಣ ಯೋಜನೆಗಳು ಮಾಡೋದನ್ನ ಸರಿಯಾಗಿ ಮಾಡಿ, ಜನಕ್ಕೆ ತಲುಪಿಸೋ ರೀತಿ ಮಾಡಿ. ನೀವೇನು ಮಾಡಬೇಕು? ಅವ್ರು ಜಯಂತಿ ಮಾಡಿದ್ರೆ ಎಷ್ಟಪ್ಪ ಕೊಟ್ರಿ ನೀವು? 50,000 ರೂಪಾಯಿ ಕೊಟ್ರಿ. 50,000 ರೂಪಾಯಿ ನೀವು ಮಾಡ್ತಾ ಇರೋ ಕಾಲ ಮಂದಿರದಲ್ಲಿ ಇರೋ ಕಾರ್ಯಕ್ರಮಕ್ಕೆ ಆಗೋಯ್ತು. ಮೇಲ್ ಇಲ್ಲಿ 2ರಿಂದ 3 ಲಕ್ಷ ರೂಪಾಯಿ ನಾವುಗಳು ಹಾಕೋ ಮಾಡಿರೋದು. ಯಾರು ಕೊಟ್ರಿ? ನೀವು ಹೆಸರು ಹೇಳ್ಕೊಳ್ಳೋದೇನು? ನಮ್ಮ ಸರ್ಕಾರದ ಕಾರ್ಯಕ್ರಮ ಅಂತ ಹೇಳ್ತೀರಾ. ಸರ್ಕಾರದ ಕಾರ್ಯಕ್ರಮ 50,000 ರೂಪಾಯಿ ಆಗೋಗುತ್ತೇನ್ರಿ? ನೀವು 2 ಲಕ್ಷ ನಮ್ಮ ಜನಗಳು ಕಂಡ್ರೆ ಹಾಕಿರೋದು, ಯಾರು ನೀವೇನು ಹಾಕಿಲ್ಲ ಅಲ್ಲಿ 50,000 ರೂಪಾಯಿನ. 50,000 ರೂಪಾಯಿನೂ ಅದು ನಮ್ಮ ಜನದ್ದೇ, ಅದು ದುಡ್ಡು. ಅದನ್ನು ತಗೊಂಡು ನೀವು ನಿಮ್ಮ ತೋರಿಸ್ಕೊಳ್ಳೋಕ್ಕೆ ನೀವು ಜಯಂತಿ ಮಾಡ್ಕೊಂಡು DCಗಳಿಗೆ ಎದುರಿಸ್ಕೊಂಡು ಮಾಡ್ಕೊಂಡು ಆ ಜಯಂತಿ ಮಾಡಿಬಿಡಿ ಈ ಜಯಂತಿ ಮಾಡ್ಕೊಂಡು ಏನು ಮಾಡ್ತಾಯಿದ್ದೀರಾ? ಇದು ಯಾವುದು ಶಾಶ್ವತ ಅಲ್ಲ. ನೀವು 5 ವರ್ಷ ಪೂರೈಸೋದು ಕಷ್ಟನೇ. ನಿಮ್ಮ ಮನಸ್ಸಲ್ಲಿ ತಿಳ್ಕೊಂಡಿರ್ಬೋದು 5 ವರ್ಷ ನಾವು ಪೂರೈಸ್ಬಿಡ್ತೀವಿ ಮಾಡ್ತೀವಿ ಅಂತ. ನಾನು ಕೇಳ್ತಾ ನೇರವಾಗಿ, ನೀವು ನಮ್ಮ ಸಮಾಜದ ಶಾಸಕರಾಗಿ ನೀವು ಒಂದು ಹೆಸರು ತಗೋಬೇಕು, ಸಮಾಜಕ್ಕೊಂದು ಹೆಸರು ತರಬೇಕು ಅಂತಂತಂದರೆ ಹಜ್ಜಿಗೆ ಹೆಂಗೆ ನೀವು ಮುಸ್ಲಿಮರಿಗೆ ಯಾವ ರೀತಿ ಅಲ್ಪಸಂಖ್ಯಾತರಿಗೆ ಈ ಸಾವಿರಾರು ಎಕರೆ ಬರೀತಾ ಇದ್ದೀರಾ, ಅದೇ ರೀತಿ ಪ್ರತಿ ಜಿಲ್ಲೆಯಲ್ಲೂ ತಾಲೂಕು ನಮಗೂ ಒಂದೊಂದು ಎಕರೆ ನಮಗೆ ಮೀಸಲಾತಿ ಮಾಡಿ ಮಾಡಿಕೊಟ್ಟು ಸಮುದಾಯ ಭವನ ಮಾಡ್ಕೊಡೋ ಕೆಲಸ ಮಾಡಿ.
ಈ ಒಂದು ವಿಚಾರಗಳನ್ನೆಲ್ಲ ಸರ್ಕಾರ ಗಮನಕ್ಕೆ ತಂದಿರ ಸರ್? ಈ ನಿಗಮ ಬೇಕು ಅಥವಾ ನಮ್ಗೆ ಈ ಥರ ಒಂದು ಸಮುದಾಯ ಭವನ ಬೇಕು ಅನ್ನೋ
ಸರ್, ನಾನು ನಿಮಗೆ ಗೊತ್ತಿರಲಿ, ಫ್ರೀ ಒಂದು ನಿಮಿಷ. ಬೆಂಗಳೂರಲ್ಲಿ ಸರ್ 6 ತಿಂಗಳಿಗೆ ಒಂದು ಬಾರಿ ನಮ್ಮ ಸಮುದಾಯದವರು ತಿಂಗಳಾನ್ಗಟ್ಟಲೆ ಸ್ಟ್ರೈಕ್ ಮಾಡಿರೋದಿದೆ. ಈಗ ಹಳೆ BJP ಸರ್ಕಾರ ಇದ್ದಾಗ 2A ಮೀಸಲಾತಿ ತಂದರು. 2A ಏನಕ್ಕೆ? ನಮಗೆ ಬರೀ ವಿದ್ಯಾಭ್ಯಾಸಕ್ಕೆ ಮಾತ್ರ. ಇದುವರೆಗೂ 3A ಇದೆ. ಯಡಿಯೂರಪ್ಪ ಸರ್ಕಾರ ಅದೊಂದು ಯೋಜನೆ ಮಾಡಿಕೊಡ್ತು. ಬಟ್ ನಾವು ಯಾವ ಸರ್ಕಾರದ ಪರವಾಗೂ ಮಾತಾಡ್ತಾ ಇಲ್ಲ ಸರ್. ಸರ್ಕಾರದ ಕೆಲಸನೇ ಅದು. ನೀವು ಅವ್ರು ಆಗಿರೋದೇನಕ್ಕೆ ಸರ್, ಮುಖ್ಯಮಂತ್ರಿಗಳಾಗಿರೋದೇನಕ್ಕೆ? ಜನಗಳಿಗೆ ಸೇವೆ ಮಾಡ್ಕೊಡೋಕ್ಕೆ.
ಯಾರು ಹಿಂದುಳಿದಿರ್ತಾರೋ ಅವ್ರಿಗೆ ಒಂದು
ಹೌದು, ಹಿಂದುಳಿದವ್ರನ್ನ ಗುರುತಿಸ್ಬೇಕು, SC ST ಎಲ್ಲರನ್ನೂ ಇದು ಮಾಡಬೇಕು. ಮೀಸಲಾತಿ ಏನು ಕೊಟ್ಬಿಟ್ಟಿದ್ದಾರೆ ನಮ್ಮ ಸಮುದಾಯಕ್ಕೆ? ಇದುವರೆಗೂ ಏನೂ ಮಾಡಿಲ್ಲ, ಯಾವ ಸರ್ಕಾರದವರು ಏನೂ ಮಾಡಿಲ್ಲ. ಏನೋ BJP ಸರ್ಕಾರ 2A ಮಾಡಿಕೊಟ್ಟಿದೆ. ಬಟ್ ಇವತ್ತಿನವರೆಗೂ ಹೋರಾಟ ನಮ್ಮದೇನು, ಪೂರ್ಣಪಣವಾಗಿ ನಮಗೆ 2A ಕೊಡಿ ಅಂತ. ಬಟ್ ಆ ಕೆಲಸನ ನೀವು ಮಾಡ್ತಾ ಇಲ್ಲ, ಅದು ಗಣನೆಗೂ ತಗೋತಾ ಇಲ್ಲ ನೀವು. ಬಟ್ ಏನು ಅಂತಂದರೆ ಈ ಸಣ್ಣ ಪುಟ್ಟ ಜಯಂತಿಗಳನ್ನ ಮಾಡಿಬಿಟ್ಟು ಜನಕ್ಕೆ ಓಲೈಕೆ ಮಾಡಿಬಿಟ್ಟು ನೀವು ನಾಮ ಹಾಕೋ ಕೆಲಸನ ಇದುವರೆಗೂ ಮಾಡ್ಕೊಬಂದಿದ್ದೀರಾ.
ಈಗ ನಿಮ್ಮ ಸಮುದಾಯದವರೇ ಪ್ರದೀಪ್ ಈಶ್ವರ್ ಅವರು ಕೂಡ ಇದ್ದಾರೆ ಅಲ್ವಾ?
ಹೌದು
ಈಗ ಅವ್ರಿಗೆ ಈ ವಿಚಾರಗಳೆಲ್ಲ ಗೊತ್ತಿಲ್ವಾ? ಇದಕ್ಕೇನೋ ಮುಂದೋಗ್ತಾ ಅಲ್ವಾ?
ಸರ್. ಈಗ ಪ್ರದೀಪ್ ಈಶ್ವರು ಸಮುದಾಯಕ್ಕೆ ನಿನ್ನೆ ಮೊನ್ನೆ ಏನು ಜಾತಿ ಬದಲಾವಣೆ ಮಾಡ್ಕೊ ಬಂದವರಲ್ಲ, ಚಿಕ್ಕ ವಯಸ್ಸಿಂದನೂ ಸಮುದಾಯದಲ್ಲೇ ಹುಟ್ಟವ್ರೆ. ಸಮುದಾಯದ ಕಷ್ಟ ಏನಂತ ಹೇಳಿ ಆ ವ್ಯಕ್ತಿ ಏನಂತ ಹೇಳಿರೋದು ಸರ್, ನಾನು ನನ್ನ ಸಮುದಾಯದಲ್ಲಿ ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿ ಗೊತ್ತಿಲ್ವಾ ಕಷ್ಟ ಅವ್ರಿಗೆ? ನಮ್ಮ ಸಮುದಾಯ ಏನೇನು ಕಷ್ಟ ಬೀಳ್ತಾ ಇದೆ ಅಂತ ಗೊತ್ತಿಲ್ವ ಸರ್? ಇದುವರೆಗೂ ನಾವು ಶ್ರಮಿಕರ ವರ್ಗದವರು, ನಮ್ಮ ಮೂಲ ಏನು ಸರ್ ಕಸುಬು ಬಳೆ ಮಾರ್ಕೊಂಡು ಅರ್ಶಿನ ಕುಂಕುಮ ಮಾಡ್ಕೊಂಡು ದೇವಸ್ಥಾನದಿಂದ ನಮ್ಮ ಹಿರಿಯರು ಮಾಡ್ಕೊ ಬಂದಿರೋದು. ಈಗಿರೋರು ಏನೋ ಒಂದು ಮಾಡ್ತಾ ಇದ್ದಾರೆ. ಬಟ್ ಏನು ಮೀಸಲಾತಿ ಕೊಟ್ಟಿದ್ದೀರಾ ಇದುವರೆಗೂ? ಯಾವುದೇ ಎಲ್ಲ ಸರ್ಕಾರ ಗಮನಕ್ಕೂ ಸರ್, ಯಾರ್ಯಾರಿದ್ದಾರೆ ನಮ್ಮ ಮುಖಂಡರಾಗಲಿ ನಮ್ಮ ಸಮಾಜದ ಪ್ರಭಾವಿಗಳಾಗಲಿ ಇದುವರೆಗೂ ತರ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ. ಇನ್ನೊಂದು PC Mohan ಅವ್ರ ಬಗ್ಗೆ ಮಾತಾಡ್ದೆ ನಾನು. PC Mohan ಸಂಸದರು, PC Mohan ವಿಚಾರ ಬೇಡ. ಒಂದು ಸಂಸದನಿಗೆ ನೀನು ಮೊದಲನೇ ಬಾರಿ MLA ಆಗ್ಬಿಟ್ಟು ಈ ಥರ ಮಾತಾಡ್ತೀಯಲ್ಲಪ್ಪ, ನೀ ಏನಾದ್ರು 2-3 ಬಾರಿ ಶಾಸಕನಾಗ್ಬಿಟ್ಟಿದ್ರೆ ನೀನು CMನೇ ಹೋಗಲ್ಲ ಬರಲ್ಲ ಅನ್ನೋ ಮಟ್ಟಕ್ಕೆ ಹೋಗ್ತೀಯ ನೀನು. ಈಗ ಒಂದು ವ್ಯಕ್ತಿ, ಹಿರಿಯ ವ್ಯಕ್ತಿ, ಸಮಾಜದ ಹಿರಿಯ ವ್ಯಕ್ತಿಗೆ ನೀನು ರೆಸ್ಪೆಕ್ಟ್ ಕೊಟ್ಟು ನಮ್ಮ ಸಮಾಜದವ್ರಿಗೆ ಕೂತ್ಕೊಳ್ಳಲ್ಲ ನಿಮ್ಮ ಅಪ್ಪನ ಸರ್ಕಾರ ಅಂತ ಕೇಳ್ತಾನಲ್ಲ, ಈಗ ನಮ್ಮ ಸಮಾಜದಿಂದನೇ ಆಯ್ಕೆಯಾಗಿರೋದು. ಈಗಲೇ ಹಿಂಗಾದರೆ ಕಳೆದ ಬಾರಿ ಮುಂದಿನ ಬಾರಿ ಯಾವ ರೀತಿ ಗೆಲ್ಲಿಸ್ತೀರಾ ನಮ್ಮ ಸಮಾಜದವ್ರು ಇವ್ರನ್ನ? ನಾವು ಯಾರೇ ನೋಡಿ ಸರ್, ಆ ಕ್ಷೇತ್ರದ್ದು ನಮ್ಮ ಸಮಾಜದ್ದು ಯಾರ್ಯಾರು ಇದ್ದೀರಾ ದಯಮಾಡಿ ನೀವು ಯೋಚನೆ ಮಾಡಿ. ಮುಂದಿನ ಬಾರಿ ಪ್ರದೀಪ್ ಈಶ್ವರ್ನ ಗೆಲ್ಲಿಸ್ಬೇಕು ಅಂತಂದರೆ ನಮ್ಮ ಸಮಾಜಕ್ಕೆ ಈಗ ನಾನು ಏನು ಅವ್ರು ಕೇಳಿದ್ದೀನಿ ನೇರವಾದ ಪ್ರಶ್ನೆ, ನಮ್ಮ ಸಮುದಾಯ ಭವನ ಜಿಲ್ಲೆಗೋ ತಾಲೂಕು ಒಂದೊಂದು ಸಮುದಾಯ ಭವನ ಮಾಡಿಕೊಟ್ಟಾದ್ಮೇಲೆ ನೀವೇನು ಆಯ್ಕೆ ಮಾಡಬೇಕು ಅದನ್ನು ಮಾಡಿ ಸರ್.